ಸರಿ ಕೇಳ್ತೇನ?
ಆಗ್ಬಹುದು.
ಆ ತೊಂದ್ರೆ ಇಲ್ಲ, ಹಾಗಾದ್ರೆ ಹೇಳ.
ಆಗ್ಬಹುದು.
ಹಾ.
ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತ್ತೀಯ ಕರ್ನಾಟ ದೇಶದಿ, ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತ್ತೀಯ ಕರ್ನಾಟ ದೇಶದಿ, ಮೆರೆಯುತ್ತೀಯ ಕರ್ನಾಟ ದೇಶದಿ. ಇರುದಿರುವ ಕಾಳಿಂಗ ಕಾಳಿಂಗ ಗೊಲ್ಲನ ಪರಿಯ ನಾನದ ಹೇಳುವೆ. ಇರುದಿರುವ ಕಾಳಿಂಗ ಕಾಳಿಂಗ ಗೊಲ್ಲನ ಪರಿಯ ನಾನದ ಹೇಳುವೆ, ಪರಿಯ ನಾನದ ಹೇಳುವೆ, ಪರಿಯ ನಾನದ ಹೇಳುವೆ. ಎಳೆಯ ಮಾವಿನ ಮರದ ಕೆಳಗೆ ಕೊಳಲನೂದುತ ಗೊಲ್ಲಗೌಡ, ಎಳೆಯ ಮಾವಿನ ಮರದ ಕೆಳಗೆ ಕೊಳಲನೂದುತ ಗೊಲ್ಲಗೌಡ, ಬಳಸಿನಿಂದ ತುರುಗಳನ್ನು ಬಳಿಗೆ ಕರೆದನು ಹರುಷರಿ, ಬಳಸಿನಿಂದ ತುರುಗಳನ್ನು ಬಳಿಗೆ ಕರೆದನು ಹರುಷರಿ, ಬಳಿಗೆ ಕರೆದನು ಹರುಷರಿ, ಬಳಿಗೆ ಕರೆದನು ಹರುಷದೆ. ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ಕಪಿಲೆ ಬಾರೆ, ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ಕಪಿಲೆ ಬಾರೆ, ಕಾಮಧೇನುವೆ ನೀನು ಬಾರೆ ಪ್ರೇಮದಲ್ಲಿ ಕೊಲ್ಲ ಕರೆದನು, ಕಾಮಧೇನುವೆ ನೀನು ಬಾರೆ ಪ್ರೇಮದಲ್ಲಿ ಕೊಲ್ಲ ಕರೆದನು, ಪ್ರೇಮದಲ್ಲಿ ಕೊಲ್ಲ ಕರೆದನು, ಪ್ರೇಮದಲ್ಲಿ ಕೊಲ್ಲ ಕರೆದನು. ಕೊಲ್ಲ ಕರೆದ ಧ್ವನಿಯ ಕೇಳಿ ಎಲ್ಲ ಹಸುಗಳು ಬಂದು ನಿಂತು, ಕೊಲ್ಲ ಕರೆದ ಧ್ವನಿಯ ಕೇಳಿ ಎಲ್ಲ ಹಸುಗಳು ಬಂದು ನಿಂತು, ಚೆಲ್ಲಿಸೂಸಿ ಹಾಲು ಕರೆಯಲು ಅಲ್ಲಿ ತುಂಬಿತು ಬಿಂದಿಗೆ, ಚೆಲ್ಲಿಸೂಸಿ ಹಾಲು ಕರೆಯಲು ಅಲ್ಲಿ ತುಂಬಿತು ಬಿಂದಿಗೆ, ಅಲ್ಲಿ ತುಂಬಿತು ಬಿಂದಿಗೆ, ಅಲ್ಲಿ ತುಂಬಿತು ಬಿಂದಿಗೆ.
ಪುಣ್ಯಕೋಟಿ ಎಂಬದನವು ತನ್ನ ಕಂದನ ನೆನೆದುಕೊಂಡು, ಪುಣ್ಯಕೋಟಿ ಎಂಬದನವು ತನ್ನ ಕಂದನ ನೆನೆದುಕೊಂಡು, ತನ್ನ ಕಂದನ ನೆನೆದುಕೊಂಡು, ಮುನ್ನ ಹಾಲನು ಇವೆಯನುದ ಜನ್ನನೇ ಬರುತ್ತಿದೆ, ಮುನ್ನ ಹಾಲನು ಕೊಡುವೆಯನ್ನುದ ಜನ್ನನೇ ಬರುತ್ತಿದೆ, ಜನ್ನನೇ ಬರುತ್ತಿದೆ. ಹಪ್ಪಿಧಾಮಲೆ ಮಧ್ಯದೊಳಗೆ ಅದ್ಭುತಾನೆಂದೆಂಬ ವ್ಯಾಘ್ರ, ಅದ್ಭುತಾನೆಂದೆಂಬ ವ್ಯಾಘ್ರ ಅಬ್ಬರಿಸಿ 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 ಹಸಿ ಹಸಿರು ಬೆಟ್ಟದ ಕಿಪ್ಪದಲ್ಲಿ ಕಾಣಿದ್ದನು. ಪುಣ್ಯಕೋಟಿ ಎಂಬದನವು ತನ್ನ ಕಂದನ ನೆನೆದುಕೊಂಡು, ಪುಣ್ಯಕೋಟಿ ಎಂಬದನವು ತನ್ನ ಕಂದನ ನೆನೆದುಕೊಂಡು, ಮುನ್ನಾಲನು ಈವೆಯೆನ್ನುದ ಜನ್ನನೇ ತಾ ಬರುತ್ತಿದೆ. ಹಪ್ಪಿನಾಮದ ಮಧ್ಯದೊಳಗೆ ಅದ್ಭುತಾನೆಂದೆಂಬ ವ್ಯಾಘ್ರ ಅಬ್ಬರಿಸಿ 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 ಹಸಿ ಹಸಿರು ಬೆಟ್ಟದ ಕಿಪ್ಪದಲ್ಲಿ ತಾನಿದ್ದನು, ಕಿಪ್ಪದಲ್ಲಿ ತಾನಿದ್ದನು. ಪುಣ್ಯಕೋಟಿ ಎಂಬುದನವು ತನ್ನ ಕಂದನ ನೆನೆದುಕೊಂಡು, ಮುನ್ನ ಹಾಲನು ಈ ವಯನದಲ್ಲಿ ಜನ್ನನೇ ಬರುತ್ತಿದೆ, ಮುನ್ನ ಹಾಲನು ಈ ವಯನದಲ್ಲಿ ಜನ್ನನೇ ಬರುತ್ತಿದೆ. ಅಬ್ಬರಿಸಿ ಅಬ್ಬರಿಸಿ ದೊಡ್ಡ ಮುದ್ರಿಗೆಯನ್ನು ಕಾಣುತ್ತ ಚಿತ್ರಾವತಿಯು, ದೊಡ್ಡ ಮುದ್ರಿಗೆಯನ್ನು ಕಾಣುತ್ತ ಚಿತ್ರಾವತಿಯು ಮಗನೇ ಮಗನೇ ಮಗನೇ.
ಕಳ್ಳಿ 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 ಅಪ್ಪ ಬಾಯಲ್ಲಿ ಕಳ್ಳಿ, ಮಕ್ಕಳ ಕಳ್ಳಿ ಇವಳು. ನನ್ನ ಮಗಳನ್ನ, ನನ್ನ ಮಗನನ್ನ ಕಳ್ಳಿ ನೋಡಿ, ಕಳ್ಳಿ ಅವಳು,
ಅಮ್ಮ ನಿಲ್ಲೇ. ಚಿತ್ರಾಕ್ಷ, ಏನಾಯ್ತು?
ಅಣ್ಣಯ್ಯ, ಯಾರೋ ಒಬ್ರು ಬಂದು ಮಗ ಮಗ ಎನ್ನುವುದಾಗಿ ಹೇಳ್ತಾ ಇದ್ದಾರೆ, ಅಪ್ಪಿಕೊಳ್ತಾ ಇದ್ದಾರೆ.
ಅಪ್ಪಿಕೊಳ್ತಾ ಇದ್ದಾರೆ. ಯಾರು, ಎಲ್ಲಿದ್ದಾರೆ?
ಕಳ್ಳಿ ಅವಳು.
ಅಲ್ಲಿ ನೋಡಿ.
ಅಮ್ಮ ನಮೋ.
ಹೇಮಾಂಗದ,
ಅಮ್ಮ,
ನೀನೇನು ಇಲ್ಲಿ?
ನೀವೇನಮ್ಮ ಇಲ್ಲಿ? ನಿಮ್ಮನ್ನು ನೋಡಿದ ಆ ಕ್ಷಣವೇ ಆಶ್ಚರ್ಯ ಆಗುತ್ತಾ ಉಂಟು ತಾಯಿ.
ಹಾ
ಇಲ್ಲಿಯವರೆಗೆ ನಾನು ಕಂಡವನಲ್ಲ, ನಾನಿಲ್ಲಿ ಹೇಗೆ? ಹೌದಮ್ಮ, ಅಂದು ನನ್ನ ಪಾಲಿಗೆ ಸೆರೆಮನೆಗೆ ಹಾಕಿದವರು ನನ್ನಪ್ಪ.
ಹಾ
ಆದರೆ ಅಲ್ಲಿರುವಂತಹ ಸಂದರ್ಭಕ್ಕೆ ಬಂದಳು ಮದನಾಗಿ, ಅವಳ ಕೈಯನ್ನ ಕಟ್ಟಿ ಅಲ್ಲಿಂದ ಬಂದೆ. ಬರುವಾಗ ನೋಡಿದೆ ಈ ಮಗುವನ್ನ.
ಹಾ
ಆ ಮಗುವನ್ನ ಸಾಕುವ ಉದ್ದೇಶದಿಂದಲೇ ಅವಳನ್ನ ಮದುವೆ ಆದೆ. ಅಮ್ಮ, ಮಗ ಬೆಳೆದು ಇಷ್ಟು ದೊಡ್ಡವನಾಗಿದ್ದಾನೆ. ಇವನ ಈ ಬೆಳವಣಿಗೆ ಕಾರಣ ಏನು ಕೇಳಿದ್ರೆ ನಾನು ಇಲ್ಲಿ ಇರಬೇಕಾದಂತಹ ಒಂದು ಪರಿಸ್ಥಿತಿ. ಅಮ್ಮ, ನೀವು ಇಲ್ಲಿವರೆಗಾಗಿ ಬಂದಿದ್ದೀರಿ, ಯಾಕಮ್ಮ, ಏನಾಯ್ತು?
ಹೇಮಾಂಗದ, ಅವತ್ತು ನಿನ್ನನ್ನ ಬಂಧನದಲ್ಲಿ ಇರಿಸಿದಂತಹ ಸಂದರ್ಭ ಗರ್ಭವತಿಯಾಗಿದ್ದೇನೆನ್ನುವಂತ ತಿಳಿದಂತಹ ನನ್ನವರು ಮನೆಯಿಂದ ಹೊರ ಹಾಕಿದ್ರು.
ಹ ಹ್ಮ್ ಹ್ಮ್ ಹ್ಮ್
ಆಮೇಲೆ ಏನು ಮಾಡುವುದು, ಸಾಯುವುದಕ್ಕೆ ಮುಂದಾದೆ.
ಹ್ಮ್ ಹ್ಮ್
ಮಗುವಿಗಾಗಿ ಬದುಕಿದೆ.
ಹ
ಒಂದು ಅಜ್ಜಿಯ ಆಶ್ರಯವನ್ನ ಪಡೆದೆ.
ಹ ಹ್ಮ್ ಹ್ಮ್
ಆಭರಣ ಇಡುವ ತನಕ ನನ್ನನ್ನು ನೋಡಿಕೊಂಡ್ಲು. ಒಂದು ಗಂಡು ಮಗುವಿಗೆ ಜನ್ಮವನ್ನಿತ್ತೆ.
ಹ ಹ್ಮ್
ಆಭರಣ ತೀರಿದ ಬಳಿಕ ನನ್ನನ್ನ ಮನೆಯಿಂದ ಹೊರ ಹಾಕಿದ್ಲು.
ಹ್ಮ್
ಏನು ಮಾಡುವುದು ಎನ್ನುವುದಾಗಿ ದಿಕ್ಕೇ ತೋಚಲಿಲ್ಲ.
ಹ್ಮ್
ಮಗುವಿಗೆ ನೆಲೆಯಾಗಬೇಕು ಎನ್ನುವಂತಹ ಉದ್ದೇಶದಿಂದ ಆಕೆಯನ್ನ ದೂರದಲ್ಲಿ ಕಂಡೆ.
ಹ್ಮ್ ಹ
ಇವಳೇ ಸರಿಯಾದವಳು ಎನ್ನುವುದಾಗಿ ಯೋಚನೆಯನ್ನ ಮಾಡಿ ಆ ಮುದ್ರೆ ಉಂಗುರವನ್ನ ಕಟ್ಟಿ ನಾನು ಸಾಯುವುದಕ್ಕೆ ಮುಂದಾದೆ.
ಹ್ಮ್ ಹ್ಮ್ ಹ ಹ
ಆ ಸಂದರ್ಭದಲ್ಲಿ ಇನ್ನೇನು ನದಿಗೆ ಹಾರಬೇಕನ್ನುವಷ್ಟರಲ್ಲಿ
ಶಂಭೋ ಶಂಕರ.
ಇವರು ಯಾರಮ್ಮ ಇದು? ಮಠಾಧೀಶರಲ್ಲಿ ಈ ಕಡೆ ಬರ್ತಾ ಇದ್ದಾರೆ. ಹ
ಅಲ್ವೇ ಅಲ್ಲ ಹೇಮಾಂಗದ, ನನ್ನ ಪರಿಚಯ ನಿನಗೆ ಸಿಗಲಿಲ್ವೇನೋ?
ಅಲ್ಲ, ಯಾರು ನೀವು?
ಧರ್ಮನೇ ನಾನು.
ಧರ್ಮನಿಧಿಗಳು, ನಮ್ಮ ಮಂತ್ರಿಗಳು.
ಹೌದು, ಖಂಡಿತ.
ರಾಜ್ಯದಲ್ಲಿರಬೇಕಾದಂತಹ ನೀವು ಹೀಗೆ ಮಠಾಧೀಶರಾಗಿ ತಿರುಗಾಡ್ತಾ ಇದ್ರಲ್ಲ, ಹೇಗೆ ಅದು?
ಕಾರಣ ಇದೆ.
ಹ
ನಿನ್ನನ್ನ ಸೆರೆಮನೆಯಿಂದ ಬಿಡಿಸಿದ ಆಪಾದನೆ ಮೇರೆಗೆ ಮದನಾಂಗಿ ಚಾಡಿಯ ಮಾತನ್ನ ಹೇಳಿ ನನ್ನಿಂದನೂ ಅರಮನೆಯಿಂದ ಹೊರಹಾಕಿದ್ದಲು.
ಹ್ಮ್ ಹ ಮದನಾಂಗಿ.
ಹೌದು.
ಹೋ ಹೋ ಹ
ಆಮೇಲೆ ಅರಮನೆಯ ಈ ಉತ್ಪನ್ನವನ್ನ ಉಂಡಂತಹ ಈ ದೇಹ ಮುಂದೆ ಎಲ್ಲಿಯೂ ಹೋಗುವುದಕ್ಕೆ ಮನಸ್ಸು ಮಾಡಲಿಲ್ಲ.
ಹ್ಮ್ ಹ್ಮ್
ಅರಮನೆಯಲ್ಲಿ ಆಗು ಹೋಗುಗಳ ಕುರಿತಾದಂತಹ ಆ ವಿಚಾರವನ್ನ ತಿಳಿಯುತ್ತಾ ಪರಿಸರದಲ್ಲಿ ಓಡಾಡುತ್ತಾ ಇದ್ದೆ.
ಹ್ಮ್ ಹ್ಮ್
ಆ ನಂತರದಲ್ಲಿ ಅರ್ಥ ಆಯಿತು, ಮದನಾಂಗಿ ಮದುವೆಯ ಹುಚ್ಚಿನಿಂದ ಜಯಸಿಂಹನನ್ನ ಕರೆಸಿಕೊಂಡು ಮದುವೆಯನ್ನೂ ಅಲ್ಲು.
ಹ್ಮ್ ಹ್ಮ್ ಹ ಹ ಹ
ಆದ್ರೆ ಏನು ಮಾಡೋಣ ಹೇಳು, ಅವಳ ದುರ್ಯೋಗವೋ ಎನ್ನುವ ಹಾಗೆ ಆ ಜಯಸಿಂಹನ ಗೆಳೆಯರಿಂದಲೇ ತನ್ನದಾಗಿರುವಂತಹ ಬದುಕಿನಲ್ಲಿ ಅನ್ಯಾಯವನ್ನು ಹೊಂದಿದಂತಹ ಅವಳು ಆತ್ಮಹತ್ಯೆಯನ್ನ ಮಾಡಿಕೊಂಡ್ಳು.
ಹ ಹ್ಮ್ ಹ್ಮ್ ಅವಳೇ ಮಾಡಿಕೊಂಡಂತಹ ಕರ್ಮ.
ಆದ್ರೆ ಏನು ಮಾಡೋಣ ಹೇಳು ಈಗ?
ಹ
ಈ ಜಯಸಿಂಹ ಹಾಗೂ ಅವನ ಸ್ನೇಹಿತರು ಸೇರಿ ನಿನ್ನ ತಂದೆಯನ್ನ ಸೆರೆಮನೆಗೆ ಹಾಕಿದ್ದಾರೆ.
ಹ್ಮ್
ಚೆಂಡಾಡುವೆ ಮಗನ ವಾಕ್ಯದ.